ನಮಸ್ಕಾರ ವೀಕ್ಷಕರೇ, ಇವತ್ತು ಒಂದು ಹೊಸ ಮ ಹೋಮ್ ಮೇಡ್ fertilizer ಹೇಗೆ ಮಾಡೋದು ಅಂತ ಹೇಳ್ಕೊಡೋದಕ್ಕೆ ಬಂದಿದ್ದೀನಿ. ಮೊದಲು ಇದಕ್ಕೆ ಬೇಕಾಗೋದು ಬಾಳೆಹಣ್ಣಿನ ಸಿಪ್ಪೆ. ಇವನ್ನ ಬಾಳೆಹಣ್ಣನ್ನು ಯೂಸ್ ಮಾಡಿದ್ಮೇಲೆ ಅದರ ಸಿಪ್ಪೆನ ನಾನು ಮನೆ ಮ್ಯಾಲ್ಗೆ ಮೇಲೆ ಹಾಕಿಬಿಟ್ಟಿದ್ದೆ. ಅವು ಇಷ್ಟು ಖಡಕ್ಕಾಗಿ ಇಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಒಣಗ್ಕೊಂಡಿದ್ದಾವೆ. ಹಾಂ, ಇಷ್ಟು ಖಡಕ್ಕಾಗಿ ಒಣಗ್ಕೊಂಡಿದ್ದಾವು. ಈ ಥರ ಒಣಗಿರೋ ಬಾಳೆಹಣ್ಣಿನ ಸಿಪ್ಪೆ, ಆಮೇಲೆ ಚಾಕ್ ಪೀಸ್. ಮಕ್ಕಳ ಮನೇಲಿದ್ರಂತೂ ಇರ್ತಾವೆ, ಇಲ್ಲ ಅಂದ್ರೂ ಅಂಗಡೀಲಿ ಸಾರಿ ಈಸಿಯಾಗಿ ಸಿಗ್ತಾವೆ, ಹೋಗಿ ತೊಗೊಂಡು ಬರ್ಬೋದು. ಆಮೇಲೆ ಸ್ವಲ್ಪ ಟೀ ಪೌಡ್ರ್, ಇಲ್ಲ ಕೆಲವೊಂದು ಸ್ವಲ್ಪ ಟೀ ಪೌಡರ್. ಹಾಗೆ ನಾನು ಈರುಳ್ಳಿ ಸಿಪ್ಪೆನ, ಒಣಗಿರೋ ಈರುಳ್ಳಿ ಸಿಪ್ಪೆನ ಕಲೆಕ್ಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲ, ಇದಿಷ್ಟು ಚೆನ್ನಾಗಿ ಒಣಗಿರಬೇಕು. ಈರುಳ್ಳಿ ಸಿಪ್ಪೆ, ಬನಾನಾ ಸಿಪ್ಪೆ ಮಾತ್ರ ಭಾಳ ಚೆಂದಾಗಿ ಒಣಗಿದ್ರೆ ಅದು ಚಲೋ ಆಗ್ತೈತಿ. ಸ್ವಲ್ಪ ಹಸಿ ಅಂಶ ಇತ್ತು ಅಂದ್ರೂ ಅದು ಮಿಕ್ಸರ್ನಾಗ ಸರಿ ಮಿಕ್ಸರ್ ಆಗಲ್ಲ, ಸಣ್ಣದಾಗಿ ಪುಡಿ ಬರಲ್ಲ. ಇದು ಇಷ್ಟನ್ನು ಹಾಕಿ ಮಿಕ್ಸರ್ಗೆ ಹಾಕಿದ್ರಿ ಅಂದರೆ ನಿಮ್ಮ ಮನೇಲೇ N P K powder ತಯಾರು. ನೀವು ಹೊರಗೆ ಮಾರ್ಕೆಟಿಂದ ಕೊಡೋ ತೊಗೊಂಡು ಬರೋ ಅವಶ್ಯಕತೆಯೂ ಇಲ್ಲ. ಹಾಗೆ ಗಿಡಗಳಿಗೆ ಆರ್ಗ್ಯಾನಿಕ್ಕಾಗಿ ನಾವು fertilizer ಕೊಟ್ಟಂಗೂ ಆಕತಿ. ಆಮೇಲೆ ನಮ್ಮ ಮನೇಲಿರೋ ವೇಸ್ಟ್ ಪ್ರಾಡಕ್ಟ್ಗಳನ್ನು ಈ ರೀತಿ ಯೂಸು ಮಾಡ್ದಂಗೆ ಆಕತಿ. ಭೂಮಿಯೊಳಗೆ ಹಾಗೆ ಕೊಳತು ಹೋಗೋದಕ್ಕಿಂತ ಈ ರೀತಿ ಗೊಬ್ಬರವಾಗಿ ನಮ್ಮ ಗಿಡಗಳಿಗೆ ಆಹಾರ ಆಗಿ ನಮ್ಮ ಗಿಡಗಳು ಚೆನ್ನಾಗಿ ಬೆಳೀಲಿಕ್ಕೆ ಅನುಕೂಲ ಆಕತಿ. ಈಗ ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಬರ್ತೇನೆ. ಈಗ ಮಿಕ್ಸರ್ಗೆ ಹಾಕಿದ್ದೀನಿ. ಇದನ್ನು ಒಂದು ಸಾಣಿಗಿಲಿ ತೊಗೊಂಡು ಇದು ಮಾಡ್ತಾಯಿದ್ದೀನಿ. ಅಂದ್ರೆ ಅಕಸ್ಮಾತ್ ಸ್ವಲ್ಪ ದಪ್ಪ ಕಣಗಳು ಏನಾರು ಉಳ್ಕೊಂಡಿದ್ವು ಅಂದ್ರೆ ಅದನ್ನು ನೀಟಾಗಿ ಇದಾಗಲಿ ಅಂಥೇಳಿ. ಹಂಗಂಥೇಳಿ ಸಾಣಿಗೆ ಹಿಡಿಬೇಕಂತ ಕಂಪಲ್ಸರಿ ಏನಿಲ್ಲ. ಯಾಕೆ ಏನಂದ್ರೆ ಎಷ್ಟು ಸಣ್ಣದಾಗಿರುತ್ತೆ, ಎಷ್ಟು ಪುಡಿ ಇರುತ್ತೆ, ಗಿಡ ಅಷ್ಟು ಬೇಗ ಅಬ್ಸಾರ್ಬ್ ಮಾಡ್ಕೊಳ್ತೈತಿ ಅನ್ನೋ ವಿಷಯಕ್ಕಷ್ಟೇ ನಾನು ಇದು ಮಾಡಿದ್ದೀನಿ ಹೊರತು ಇದೇನು ಅಷ್ಟೊಂದೇನು ನೆಸಸರಿ ಇಲ್ಲ. ಆದರೆ ಇಲ್ಲಿ ನೋಡಿ, ನನ್ನ N P K powder ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಹಾಂ, ಈಗ ನನ್ನ ಮಗ ನನಗೆ ಬಹಳ ಸಹಾಯ ಮಾಡ್ತಾ ಇದ್ದಾನೆ. ನನ್ನ ಕ್ಯಾಮ್ರಾನ ತಾನೇ ಅಡ್ಜಸ್ಟ್ ಮಾಡಕ್ಕೆ ಹೊಂಟಾನ. ನಾ ಮಾಡಿದ್ದು ನೋಡಿದಿ ತಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನೋಡಿ, <laughs> ಜಾಸ್ತಿ ಏನು ಜ ಇದನ್ನು ಬಂದಿಲ್ಲ. ಇಲ್ಲಿ ನೋಡಿ, ಇದಷ್ಟೇ ಉಳ್ಕೊಂಡಿದೆ. ಇದನ್ನು ಇನ್ನೊಂದ್ಸಲ ಮಿಕ್ಸರ್ಗೆ ಹಾಕಿ ತೆಗೆದು ಈಗ ಗಿಡಗಳಿಗೆ ಹಾಕ್ತೇನೆ. ಗಿಡಗಳನ್ನ ಹೇಗೆ ಹಾಕಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಹೂವು. ಇದು ಆನ್ಲೈನಲ್ಲಿ ತರಿಸಿದ್ದು, ಇದು ನಿಮ್ಗೆ ವೀಡಿಯೋ ಮಾಡಿ ಹಾಕಿದ್ನಲ್ಲ, ಇಲ್ಲಿ ನೋಡಿ ಸಕ್ಸಸ್ಫುಲ್ ಆಗಿದೆ. ನಾನು ತರಿಸಿದ್ದು ನಿಜವಾಗ್ಲೂ ಇದು ಈ ರೀತಿ ಹೂ ಬಿಡುತ್ತದೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ it's super, ಭಾಳ ಚೆನ್ನಾಗಾಗಿದೆ. ನೋಡೋಕೆ ಅಷ್ಟೇ ಸುಂದರವಾಗಿದೆ. ಇನ್ನೂ ಒಂದು ಮೊಗ್ಗು ಬಿಟ್ಟಿದೆ. ಇದರಲ್ಲಿ ಯಾವ ಥರ ಕಲರ್ ಹಾಕ್ತದೆ ಗೊತ್ತಿಲ್ಲ. ಎಲ್ಲ ಮಿಕ್ಸ್ಡ್ ಕಲರ್ ತರಿಸಿದ್ದೆ ನಾನು. ಈಗ ಇದು ಎಲ್ಲೋ ಆಗಿದೆ. ಇಲ್ಲಿ ನೋಡಿ, ಇಲ್ಲೊಂದಾಗಿದೆ ನೋಡಿ. ಈಗ ಇದಂತೂ ಸಾಕಷ್ಟು ಫ್ಲವರ್ಸ್ ಬಿಟ್ಟು ಈಗೆಲ್ಲ ಬಾಡ್ತಾ ಇದ್ದಾವೆ ಹೂಗಳು. ಇಲ್ಲಿ ನೋಡಿ, ಈಗ ಇದು ಇಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆಯಲ್ಲ, ಇವಾಗ ಇದಕ್ಕೆ ಎನ್ npk ಬೇಕೇ ಬೇಕು. ಈಗ ನಾನು ಮುಂಚೆನೇ ಇದಕ್ಕೆಲ್ಲ ಮಣ್ಣು ಮುಂಚೆ ಹಡ್ಡಿದ್ದೆ. ಈಗ ಹಾಗಾಗಿ ಅದರದ್ದು ಬೇರಿನ ಸುತ್ತರ್ದ ಎಲ್ಲ ಈ npk ಪೌಡ್ರದ್ದು ನಾನು ಉದುರಿಸ್ತಾ ಇದ್ದೀನಿ. ಇಲ್ಲ, ಇಷ್ಟೊಂದು ಪೌಡ್ರ್ ಮಾಡಿರೋದ್ರಿಂದ ಅದು ನೀಟಾಗಿ ಅಬ್ಸಾರ್ಬ್ ಆಗುತ್ತೆ, ಅದಕ್ಕಂತೂ ಚಿಂತೆ ಇಲ್ಲ. ಇಲ್ಲಿ ನೋಡಿ, ಇಲ್ಲೂ ಸಹಿತ ಸೇವಂತಿ ಶಂಖಪುಷ್ಪ ಗಿಡಗಳದಾವ. ಇದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಇದು ಶಂಖಪುಷ್ಪ ಭಾಳ ದೊಡ್ಡದಾಗಿತ್ತು, ಅದಕ್ಕೊಂದು ಸ್ವಲ್ಪ ಏನೋ ವೈಟ್ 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 ಎಲ್ಲ ರೋಗ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಅದನ್ನ ಕಟ್ ಮಾಡಿಬಿಟ್ಟಿದ್ದೆ. ಈಗ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಈಗ ಇದ್ರ ಸುತ್ತರ್ದ ಈ ಬೇರಿಗೆಲ್ಲ ಹಾಕ್ತಾಯಿದ್ದೀನಿ. ಅಲ್ಲಿ ಗುಲಾಬಿ ಗಿಡಗಳದಾವ. ಈಗ ಅದು ಹುಟ್ ಹುಟ್ಟಿಸಿ ಒಂದು ತಿಂಗಳಾಯಿತು. ಪಾಟಿಂಗ್ ಮಾಡೋ ಹೊತ್ನ್ಯಾಗ ಸಾಕಷ್ಟು ಗೊಬ್ಬರ ಹಾಕಿದ್ದೆ. ಈಗ ಒಂದು ತಿಂಗಳಾದಮೇಲೆ ಈಗ ಚೆನ್ನಾಗಿ ಬೇ ಚಿಗುರ್ತೈತೆ. ಇವಾಗೂ ಮತ್ತೊಂದು ಸ್ವಲ್ಪ ಗೊಬ್ಬರ ಬೇಕಾಗುತ್ತೆ ಅದಕ್ಕೆ, ಹಾಗಾಗಿ ಅಲ್ಲೂ ಕೂಡ ಹಾಕ್ತೇನೆ. ಈಗ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರೈತಿ, ಹೊಸ ಚಿಗುರೆಲ್ಲ ಬಂದಿದ್ದಾವೆ. ಇದೆಲ್ಲ ಉದ್ದ ಇಲ್ಲಿ ನೋಡಿ, ಇದು ಇಲ್ಲಿ ಭಾಳ ಚೆನ್ನಾಗಿ ಚಿಗುರಿದೆ ಇದು. ಇದು ಒಂದು ಸ್ವಲ್ಪ ಹುಳ ಹತ್ತಿತ್ತು, ಹಂಗಾಗಿ ಕಟ್ ಮಾಡಿದ್ದೆ. ಇದ್ರ ಚಿಗುರು ಒಂದು ಸ್ವಲ್ಪ ಕಡಿಮೆ ಐತಿ, ಆದ್ರೆ ಈಗೇನು ಹೊಸ ಚಿಗುರು ಬಂದಿಲ್ಲ ಅಂತಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಇದು. ಇನ್ನೇನು ಫ್ಲವರ್ ಹೇಗೆ ಬಿಡ್ತಾವಂತ ನೋಡಬೇಕು. ಈಗ ಒಂದು ತಿಂಗಳಾಗಿರೋದ್ರಿಂದ ಮತ್ತೆ ಇದಕ್ಕೆ ನಾನು ಸ್ವಲ್ಪ ಗೊಬ್ಬರ ಕೊಡಲೇಬೇಕು. ಹಾಗಾಗಿ ಇದೇ npk ಗೊಬ್ಬರನ ನಾನು ಕೊಡ್ತಾಯಿದ್ದೀನಿ. ಇಲ್ಲ, ಹಾಗೆ ಇದ್ರ ಸುತ್ತರ್ದ ನಾನು ರಾಜಗಿರಿ ಪಲ್ಯ ಬೆಳೆಸೀನಿ. ಇದಕ್ಕೆ ನಿಮ್ಮ ಕಡೆ ಬೆಂಗಳೂರು ಸೈಡ್ ಏನಂತಾರ ಅಂತ ನನಗೆ ಗೊತ್ತಿಲ್ಲ. ನಾವು ಅಲ್ಲಿ ಇಂಥದಕ್ಕೆ ನಾವು ಕೆಂಪು ರಾಜಗಿರಿ ಅಂತೀವಿ. ಇದು ಕೆಂಪು ರಾಜಗಿರಿ ಪಲ್ಯ ಬೆಳೆಸಿದ್ದೆ ನಾನು. ಯಾಕಂದ್ರೆ ಈ ಥರ ಮಲ್ಟಿಲೇಯರ್ ಏನದು ಫಾರ್ಮಿಂಗ್ ಮ ವಿಷಯದ ಬಗ್ಗೆ ತಿಳ್ಕೊಂಡಿದ್ದೆ. ಹಾಗಾಗಿ ಪಾಟ್ನಲ್ಲಿ ಒಂದು ಯಾವ್ದಾದ್ರು ಮೇನ್ ಗಿಡ ಇದ್ದರೆ ಅದ್ರ ಸುತ್ತ ನಾನು ಮತ್ತು ಈ ಥರ ಕಾಯಿಪಲ್ಯಗಳನ್ನು ಬೆಳೆಸ್ತೀನಿ. ಅವು ಚೆನ್ನಾಗಿ ಬೆಳೆ ಕೊಟ್ಟಿದ್ದಾವೆ ಕೂಡ. ಇನ್ನೂ ಇವತ್ತು ನಾನು ಯಾವ್ಯಾವ ಕಾಯಿಪಲ್ಯಗಳನ್ನು ಬೆಳೆಸೀನಿ, ಅವೆಲ್ಲ ಹೆಂಗೆ ಚೆನ್ನಾಗಿ ನನಗೆ ಫ್ರೂಟ್ಸ್ ಕೊಟ್ಟಿದ್ದಾವೆ ಅನ್ನೋದನ್ನು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಮಾಡಿ ಹಾಕ್ತೀನಿ. ಯಾಕಂದ್ರೆ ನಾನೀಗ ಆಲ್ರೆಡಿ ಆಲೂಗಡ್ಡೆ, ಕೊತ್ತಂಬರಿ, ಮೆಂತ್ಯ ಪಲ್ಯ, ರಾಜಗಿರಿ ಪಲ್ಯ, ಟೊಮೆಟೊ, ಪುದೀನ, ಆಮೇಲೆ ಹಾಗಲಕಾಯಿ, ಮತ್ತು ಬೆಂಡೆಕಾಯಿ, ಮೋಸ್ಟ್ ಬೆಂಡೆಕಾಯಿ ಅಲ್ಲ, ಬೀನ್ಸ್, ಇವಿಷ್ಟು ಬೆಳೆದಿದ್ದೀನಿ. ಇವೆಲ್ಲವೂ ಹೇಗೆ ಅವು ಚೆನ್ನಾಗಿ ನಮ್ಗೆ ಬೆಳೆ ಕೊಟ್ಟಿದ್ದಾವೆ ಅನ್ನೋದನ್ನು ನಮ್ಗೆ ನಿಮ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿರಲ್ಲ ವೀಕ್ಷಕರೇ, ಎನ್ ಪಿ ಕೆನ ಮನೇಲೇ ಹೇಗೆ ಈಸಿಯಾಗಿ ತಯಾರಿಸ್ಕೋಬಹುದು, ಅದನ್ನು ಯಾವ ರೀತಿ ನಾವು ಗಿಡಗಳನ್ನು ಹಾಕ್ಬೋದು ಅಂತ. ಬಹಳ ಸುಲಭ. ಒಂದು ಸ್ವಲ್ಪ ಮಣ್ಣನ್ನು ಎಬ್ಬಿ ಅದರಲ್ಲಿ ಸುತ್ತರದ ಬೇರಿನ ಸುತ್ತರ್ದೂ ಹಾಕ್ಬೋದು. ಇದು ಒಂದು ಸ್ವಲ್ಪ ಸುತ್ತರ್ದ ಬೆಳೆದಿರೋದ್ರಿಂದ ನಾನು ಹಂಗೆ ಮೇಲಿಂದ ಉದುರಿಸಿದ್ದೀನಿ. ಇಲ್ಲ ನೋಡಿ, ಈಗ ಹೀಗೆ ನೀವು ಮಾಡಿಬಿಟ್ರೆ ತಾನೇ ಮತ್ತೆ ಕೆಳಗಡೆ ತನ್ನ ಬೇರು ಸುತ್ತ ಅಕ್ಕಪಕ್ಕ ಎಲ್ಲ ತಾನೇ ಹೋಗ್ತದೆ. ನೀರು ಹಾಕಿದಾಗ ಅದು ಮಣ್ಣು ತಾನೇ ಅಬ್ಸಾರ್ಬ್ ಮಾಡಿಕೊಂಡು ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸುತ್ತೆ. ಇಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳುವಂತಹ ಎನ್ ಪಿ ಕೆಯಿಂದ ನಾವು ಒಂದು ದುಡ್ಡು ಉಳಿಸ್ಬೋದು. ಇನ್ನೊಂದು ನಮ್ಮ ಮದರ್ ಅರ್ತ್ಗೆ ನಾನು ನಾವು ಕೆಮಿಕಲ್ಸ್ನ ಉಪಯೋಗ ಮಾಡೋದ್ರಿಂದನೂ ಸಹಿತ ತಡೆಗಟ್ಬೋದು. ನೀವು ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you so much. ಹಾಗೆ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಕೂಡ ಮಾಡ್ತಾಯಿದ್ದೀರಿ, ನಾ ಆಮೇಲೆ ನನ್ನ ವಿಡಿಯೋಗಳನ್ನು ನೋಡಿ ಲೈಕ್ ಕೂಡ ಮಾಡ್ತಾಯಿದ್ದೀರಿ. ತುಂಬ ಧನ್ಯವಾದಗಳು ನಿಮಗೆಲ್ಲರಿಗೂ.